ಸರ್ ನಮಸ್ತೆ ಸರ್.
ಹಲೋ ನಮಸ್ಕಾರ.
ಸರ್ ನಮಸ್ತೆ. ರಾಜ್ಯೋತ್ಸವದ ಶುಭಾಶಯಗಳು ಸರ್. ಶಶಿರೇಖಾ.
ಹಾ ಶಶಿರೇಖಾ.
SION kannada ವೀಕ್ಷಕರೇ ನಮಸ್ಕಾರ. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೀವಿ. ಜೊತೆಗೆ ಈ ಸಂದರ್ಭದಲ್ಲಿ ನಾವು ನೆನಬೇಕಾಗಿರೋದು ಆದಿಕವಿ ಪಂಪ. ಪಂಪ ಅವರ ಸ್ಮಾರಕಕ್ಕೆ ಇನ್ನೂ ಒಂದು ಕರೆಕ್ಟ್ ಚಿತ್ರಣ ಸಿಕ್ಕಿಲ್ಲ ಅಂತ ಹೇಳಿ ನಮಗೆ ಮಾಹಿತಿ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ನಾವು ಹಿರಿಯ ಸಾಹಿತಿಗಳಾದ ಎಲ್ ಎನ್ ಮುಕುಂದರಾಜ್ ಅವರನ್ನ ಮಾತನಾಡಿಸ್ತೇವೆ. ಸರ್ ನಮಸ್ಕಾರ.
ನಮಸ್ಕಾರ ಶಶಿರೇಖಾ, ಹೇಳಿ
ಸರ್. ಈಗ ಈಗ ನಾನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಿಂದೆ ಇದ್ದವ್ರನ್ನ ಮಾತನಾಡಿಸ್ದೆ. ಅವ್ರು ಹೇಳಿದ್ರು ಕರ್ನಾಟಕದಲ್ಲಿ ಪಾಲ್ಕುರಿಕೆ ಸೋಮನಾಥ ಅಂತ ಹೇಳಿ ಆಂಧ್ರದ ಕವಿ ಇದ್ರು, ಅವ್ರು ಇಲ್ಲಿ ಅಂತ್ಯ ಆಗಿತ್ತು, ಅವ್ರ ಸ್ಮಾರಕ ನಾವು ಮಾಡಿದೀವಿ, ನಮ್ಮ ಪಂಪನ್ ಸ್ಮಾರಕಕ್ಕೆ ಒಂದು ಅಂತ್ಯ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ತಮಗೆ ಏನ್ ಮಾಹಿತಿ ಇದೆ ಸರ್?
ಅಲ್ಲ, ನನಗೆ ಕಲ್ಯಾಣದಲ್ಲಿ ಆಗಿರೋದು ಗೊತ್ತು ನನಗೆ.
ಹ್ಮ್
ಯಾಕೆಂದ್ರೆ ಕಲ್ಯಾಣದಲ್ಲಿ ಮಾಗಡಿ ಪಕ್ಕ ಇರೋದು. ಆ ಅಲ್ಲಿ ಪಾಲ್ಕುರಿಕೆ ಸೋಮನಾಥ ಇದ್ದ, ಅದನ್ನ ಚಿದಾನಂದ ಮೂರ್ತಿ ಅವರು ಶೋಧಿಸಿಕೊಟ್ಟಿದ್ರು. ಅಲ್ಲಿ ಎಲ್ಲ ಕೆಲಸ ಆಗಿದೆ.
ಹ್ಮ್
ಅದೇ ಚಿದಾನಂದ ಮೂರ್ತಿಯವರೇ ಆ ವೆಂಗಿಪಳು ಆಂಧ್ರ ಪ್ರದೇಶದಲ್ಲಿರುವಂತ ಒಂದು ಸ್ಥಳ, ಅಲ್ಲಿ ಹೋಗಿ ಇಲ್ಲಿ ಪಂಪ ಇದ್ದ ಅನ್ನೋದು
ಹ್ಮ್ ಬೊಮ್ಮನ ಗುಟ್ಟ ಅಂತ, ಬೊಮ್ಮನ ಗುಟ್ಟದಲ್ಲಿ
ಹ್ಮ್ ಅಲ್ಲಿದ್ದ ಪಂಪ ಅಂತ ಎಲ್ಲ ಹೇಳ್ತಾರೆ. ಆ ಆದ್ರೆ ಇವರು ಎರಡು ಸರ್ಕಾರಗಳು ಅದನ್ನೇನೋ ಒಂದು ಒಪ್ಪಂದ ಮಾಡ್ಕೊಂಡಿರ್ತವೆ.
ಹ್ಮ್
ಹಿಂದೆ ಯಾವಲೋ ಇದ್ದ ಒಂದು ಸರ್ಕಾರ, ಆಯ್ತಪ್ಪ ಕರ್ನಾಟಕದಲ್ಲಿ ಕಲ್ಯಾಣದಲ್ಲಿ ನಾವು ಪಾಲ್ಕುರಿಕೆ ಸೋಮನಾಥನ್ ಮಾಡ್ತೀವಿ, ನೀವು ಅಲ್ಲಿ ಪಂಪನ ಸಮಾಧಿಯನ್ನ ಆ ಅದನ್ನ ಸ್ವಲ್ಪ ಜನ ನೋಡೋ ಹಾಗೆ, ಆ ಜನರ ಕಣ್ಣಿಗೆ ಬೀಳೋ ಹಾಗೆ ಸ್ವಲ್ಪ ಅದ್ ಮಾಡಿ ಅಂತ ಅವ್ರಿಗೆ ಹೇಳಿರ್ತಾರೆ.
ಹ್ಮ್ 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 ಹ್ಮ್
ದುರದೃಷ್ಟ ಏನ್ ಗೊತ್ತಾ, ಆ ಇವತ್ತು ನನ್ನ ಸ್ನೇಹಿತ ಒಬ್ಬ ವಿದ್ಯಾರ್ಥಿ ರಾಕೇಶ್ ಅಂತ, ಅವನು ನನಗೊಂದು ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ದಾನೆ, ಪಂಪನ ಸಮಾಧಿ ಅನಾಥವಾಗಿದೆ, ಶಿಥಿಲವಾಗಿದೆ ಅಂತ.
ಹ್ಮ್ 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 ಹ್ಮ್
ಬೇಸಿಕಲಿ ನಮ್ಗೆ ಕನ್ನಡದವ್ರಿಗೆ ಪಂಪ ಇವ್ರು ಯಾರು ಏನು ಗೊತ್ತೇ ಇರಲ್ಲ ನಮ್ಗೆ.
ಹ್ಮ್
ಏನೋ ನಮ್ಮಂತ ಕನ್ನಡ ಮೇಷ್ಟ್ರುಗಳು ಮಕ್ಳಿಗೆ ಪಾಠ ಮಾಡ್ಬೇಕಲ್ಲ ಅಂತ ಪಂಪನ್ ಬಗ್ಗೆ ಹೇಳ್ತಾ ಇದೀವಿ.
ಹ್ಮ್
ಇಲ್ಲಾಂದ್ರೆ ನಾವು ಕೂಡ ಪಂಪನ್ ಬಗ್ಗೆ ಹೇಳ್ತಾ ಇದ್ವೋ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಆ ಯಾವುದೇ ಒಬ್ಬ ಸಿನಿಮಾ ನಟನ ಬಗ್ಗೆ ಇರುವ ಬಹುದಾದಂತ ಒಂದು ಅಭಿಮಾನ ಆ, ಮಹತ್ವದ ಒಂದ್ ಸಾವಿರ ವರ್ಷದ ಹಿಂದಿನ ಕವಿಯ ಬಗ್ಗೆ ಇಟ್ಕೋಬೇಕು ಅನ್ನೋದು ನಮ್ ಜನರಲ್ಲಿ ಇಲ್ಲ.
ಹ್ಮ್
ಅದು.
ಅದ್ರಲ್ಲೂ ಅವರು ಆದಿ ಕವಿ ನಮಗೆ.
ಹಾ, ಮೊದಲನೇ ಕವಿ.
ಹ್ಮ್
ಆ ಕವಿಯ ಆ, ಅಂತ್ಯದ ಏನೋ ಒಂದು ಸ್ಥಳ ಸಿಕ್ಕಿದೆ ಅಂತಂದ್ರೆ ಅದನ್ನ ನಾವ್ ಎಷ್ಟು ಅದನ್ನ ಅಪ್ಯಾಯಮಾನದಿಂದ ನೋಡ್ಬೇಕು, ಎಷ್ಟು ಅಭಿಮಾನದಿಂದ ನೋಡ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಅದಾಗಿಲ್ಲ. ಆ ನೀವು ಆರ್ಕಿಯಾಲಜಿ ಇಲಾಖೆಯವ್ರನ್ನ ಕೇಳಿರೋದು ಸರಿಯಾಗಿದೆ.
ಹ್ಮ್
ಅವರಿಂದ ಇನ್ನೊಂದಷ್ಟು ಮಾಹಿತಿ ಸಂಗ್ರಹಿಸಕ್ ಸಾಧ್ಯ ಆದ್ರೆ ಸಂಗ್ರಹಿಸಿ ಅದನ್ನ ನನಗೂ ಕೊಡಿ.
ಹ್ಮ್ ಹ್ಮ್.
ಮತ್ತು ಮುಖ್ಯವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾದಂತಹ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವ್ರಿಗೆ ಕೊಟ್ರೆ ಅವರು ಅದನ್ನ ಆ ಸರ್ಕಾರವನ್ನ ಸಂಪರ್ಕಿಸಿ ಅದು ಏನ್ ಮಾಡ್ಬೇಕಾಗಿದೆಯೋ ಮಾಡೋದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಆ ಮ- ಬಿಳಿಮಲೆ ಅವ್ರಿಗೆ ಮಾಡೋಕೆ ಅವಕಾಶ ಇದೆ.
ಹ್ಮ್. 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 ಹ್ಮ್ ಹ್ಮ್.
ಯಾಕೆಂದ್ರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಒಂದು ಸಾಂವಿಧಾನಿಕ ಆ, ಶಕ್ತಿ ಇರುವ ಒಂದು ಸಂಸ್ಥೆ.
ಹ್ಮ್. ಹ್ಮ್. ಹ್ಮ್
ಆ, ಸಾಹಿತ್ಯ ಅಕಾಡೆಮಿಗೆ ಆ ತರ ಶಕ್ತಿ ಇಲ್ಲ. ನಮ್ದೇನಿದ್ರು ಸಾಹಿತ್ಯದ ಚಟುವಟಿಕೆಗಳನ್ನ ಕರ್ನಾಟಕದಲ್ಲಿ ಅಥವಾ ಸುತ್ತಮುತ್ತ ಅಥವಾ ಹೊರ ರಾಜ್ಯಗಳು ಯಾವ್ದಾದ್ರು ಇದೆ, ಅಲ್ಲಿಗೆ ಹೋಗಕ್ಕೂ ನಮ್ಗೆ ಆಗಲ್ಲ.
ಹ್ಮ್.
ಯಾಕೆಂದ್ರೆ ಅದು ಬಹಳ ದೊಡ್ಡ ಖರ್ಚಿನ ಬಾಬ್ತು.
ಹ್ಮ್. ಹ್ಮ್
ಸೊ ಹೀಗಾಗಿ ನಾವು ಕರ್ನಾಟಕದಲ್ಲೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ.
ಹ್ಮ್
ಆ, ನಾವೀಗ ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿ ಪಂಪಂದು ಸ್ಮಾರಕ ಮಾಡೋದ್ರ ಬಗ್ಗೆ ಆ, ಅಷ್ಟು ಶಕ್ತಿ ಸಾಹಿತ್ಯ ಅಕಾಡೆಮಿಗೆ ಇಲ್ಲ.
ಹ್ಮ್. ಹ್ಮ್
ನಾನೇನೋ ಬೇಕಾದ್ರೆ ಆರ್ಭಟ ಮಾಡಿ ಮಾತಾಡ್ಬೋದು.
ಹ್ಮ್
ನಾನ್ ಮಾತಾಡೋದ್ರಿಂದ ಕೆಲಸ ಆಗುತ್ತೆ ಅಂದ್ರೆ ನಾನು ಈಗ್ಲೇ ಮಾತಾಡ್ತೀನಿ ಅದನ್ನ.
ಹ್ಮ್
ಆದ್ರೆ ಆ, ನಿಜವಾಗ್ಲೂ ಕೆಲಸ ಆಗೋದು ಬಿಳಿಮಲೆಯವರಿಂದ.
ಹ್ಮ್
ಆ, ಅವ್ರನ್ನ ಸಂಪರ್ಕ ಮಾಡ್ಬೇಕಾಗಿದೆ.
ಹ್ಮ್.
ನಾನು ಬಿಳಿಮಲೆಯವರನ್ನ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಪಂಪನ ಇದ್ರ ಬಗ್ಗೆ ನೀವೇನಾದ್ರೂ ಒಂದು ಒಂದು ಪತ್ರ ಬರೆಯೋದೋ ಅಥವಾ ಸರ್ಕಾರದ ಮೂಲಕ ಏನಾದ್ರೂ ಒಂದು ವೇ- ಆ, ವ- ಮಾತುಕತೆಯನ್ನ ನಡೆಸಿ, ಇಲ್ಲಿ ಪಾಲ್ಕುರ್ಕೆ ಸೋಮನಾಥ್ ಅಂದಾಗಿದೆ ಕಲ್ಯಾದಲ್ಲಿ, ಅಲ್ಲಿ ನೀವು ಮಾಡ್ರಪ್ಪ ಆ, ಪಂಪಂದು ಅಂತ ಹೇಳ್ಬೇಕು.
ಹ್ಮ್. ಹ್ಮ್. ಹ್ಮ್
ಅಥವಾ ಕರ್ನಾಟಕ ಸರ್ಕಾರವೇ ಏನಾದ್ರೂ ಮಾಡೋದಾದ್ರೂ ನಂದೇನ್ ಅಭ್ಯಂತರ ಇಲ್ಲ, ಮಾಡ್ಲಿ.
ಆ, ನಮ್ಮ ಕವಿ ಅದರಿಂದ ನಾವೇ ಆಸ್ತಿ ವಹಿಸಿದ್ರು ಒಳ್ಳೇದು.
ನಾವೇ ಮ- ಒಂದು ಇದು ಏನ್ ಗೊತ್ತಾ, ಒಂದ್ ಕಾಲದಲ್ಲಿ ಆ ವೆಂಗಿಪೊಳು ಪಂಪ ಇದ್ನಲ್ಲ, ಆ ಜಾಗ ಕರ್ನಾಟಕಕ್ಕೆ ಸೇರಿದೆ ಅನ್ನುವಂತಂದ್ರೆ ಕುರು ಹೋದು ಪಂಪ ಅಲ್ಲಿ ಸತ್ತೋಗಿದ್ದಾನೆ ಅಂದ್ರೆ, ಪಂಪ ಅಲ್ಲಿದ್ದ ಅಂತಂದ್ರೆ ಅವನು ಕರ್ನಾಟಕ ಬಿಟ್ಟು ಆಚೆಗೆ ಹೋಗಿದ್ದ ಅಂತಲ್ಲ.
ಹ್ಮ್ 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 ಹ್ಮ್
ಇವತ್ತು ಆ ಆ ಜಾಗ ಕರ್ನಾಟಕದಿಂದ ಹೊರಗಡೆ ಇರ್ಬೋದು, ಆದ್ರೆ ಪಂಪನ್ ಕಾಲದಲ್ಲಿ ಅದೆಲ್ಲವೂ ಇಲ್ಲೇ ಇತ್ತು.
ಹ್ಮ್ ಹ್ಮ್
ಅವನು ಬನವಾಸಿಯಿಂದ ಹೋಗ್ತಾನೆ. ಎಲ್ಲಿ ಬನವಾಸಿ ಅಂತಂದ್ರೆ ನಿಮ್ಗೆ ಗೊತ್ತಲ್ವಾ, ಶಿರಸಿ ಸಿದ್ದಾಪುರ, ಆ, ಅಲ್ಲಿಂದ ಹೋಗ್ತಾನೆ ಉತ್ತರ ಕನ್ನಡ ಜಿಲ್ಲೆಯಿಂದ.
ಹ್ಮ್. ಹ್ಮ್ ಹ್ಮ್
ಆದ್ರೆ ಅಲ್ಲಿ ಹೋಗಿ ಸೆಟ್ಲ್ ಆಗಿರ್ತಾನೆ.
ಹ್ಮ್
ಅವನ ತಮ್ಮ ಕೂಡ ಅಲ್ಲೇ ಇರ್ತಾನೆ, ಜಿನವಲ್ಲಭ.
ಹ್ಮ್
ಇವೆಲ್ಲ ನಾವು ಸಾಹಿತ್ಯ ಚರಿತ್ರೆಯನ್ನು ಓದಬೇಕಾದ್ರೆ ನಮ್ಗೆಲ್ಲ ಗೊತ್ತಿದೆ.
ಹ್ಮ್.
ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ನೀವು ನಿಮಗೆ ಅಂತಂದ್ರೆ ಇದರಲ್ಲೇ ಬಹಳ ದೊಡ್ಡ ತಜ್ಞರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್.
ಡಾಕ್ಟರ್ ಹಂಪ ನಾಗರಾಜಯ್ಯ ಅವರಿದ್ದಾರೆ, ಎಂ ಜಿ ಮಂಜುನಾಥ್ ಅವರಿದ್ದಾರೆ, ಆಮೇಲೆ ನಮ್ಮ ಕೆ ವೈ ನಾರಾಯಣ ಸ್ವಾಮಿ ಕವಿ.
ಹ್ಮ್ ಹ್ಮ್
ಅಲ್ಲಿನ ಆ ಇದ್ರ ಬ- ಹಿನ್ನೆಲೆಯಲ್ಲಿ ಇಟ್ಕೊಂಡೇನೆ ಪಂಪ ಭಾರತ ಅಂತ ಒಂದು ನಾಟಕವನ್ನೇ ಬರೆದಿದ್ದಾರೆ.
ಹ್ಮ್
ಸೊ ಆ ತರದ ಇವರನ್ನ ನಾವು ಆಶ್ರಯಿಸಿ ಅವರ ಅಭಿಪ್ರಾಯಗಳು ತಗೊಂಡು ಸರ್ಕಾರ, ನಾವು ಅಂತಂದ್ರೆ ಸರ್ಕಾರ, ಅವರ ಅಭಿಪ್ರಾಯಗಳನ್ನ ಒಗ್ಗೂಡಿಸ್ಕೊಂಡು ಆ, ಏನಾದ್ರೂ ಪಂಪನ ಸ್ಮಾರಕವನ್ನ ಉಳಿಸೋಕ್ ಸಾಧ್ಯ ಆಗದಾದ್ರೆ ಎರಡು ಲಾಭ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಒಂದು, ಪಂಪನ ಬಗ್ಗೆ ನಮಗೆ ಅಭಿಮಾನ ಉಂಟಾಗುವಂತದ್ದು.
ಹ್ಮ್
ಇನ್ನೊಂದು, ಇವತ್ತಿಗದು ಏನ್ ಪ್ರಯೋಜನವೋ ಇಲ್ಲೋ ಗೊತ್ತಿಲ್ಲ, ಯಾವತ್ತಿಗೋ ಬೇಕಾಗುತ್ತೆ.
ಹ್ಮ್
ಆ ಭಾಗ ಕೂಡ ಕರ್ನಾಟಕದ ಭಾಗ ಆಗಿತ್ತು ಅನ್ನೋದನ್ನ ಸಾಬೀತ್ ಮಾಡಕ್ಕೂ ಆಗುತ್ತೆ.
ಅದನ್ನ ದಾಖಲಿಸ್ಬೇಕು.
ಬಟ್ ಇದನ್ನ ನಾವು ಆ ಅವ್ರಿಗೆ ಅವ್ರಿಗೆ ಹೇಳಕ್ ಹೋಗ್ಬಾರ್ದು, ಯಾರಿಗೆ, ಆಂಧ್ರ ಪ್ರದೇಶದವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ ನಮ್ ಪಂಪನ್ ದಿನ ಮಾಡ್ಕೊಡಿ ಅಂತ ಕೇಳ್ಬೇಕು ನಾವು.
ಹ್ಮ್ ಹ್ಮ್
ಕನ್ನಡಿಗರು ಈ ತರದ ಕೆಲವು ಆಲೋಚನೆಗಳನ್ನ ಮಾಡ್ಬೇಕಾಗಿದೆ.
ಹ್ಮ್
ಇವರು ಬರೀ ಸಿನಿಮಾ ನಟಂಗ್ ಸಮಾಧಿ ಕಟ್ಟಿ ಅವರಿಗೆ ಕರ್ನಾಟಕ ರತ್ನ ಕೊಡಿ ಅಂತಾನೆ ಮಾತಾಡ್ತಾ ಇದ್ದಾರೆ ಹೊರತು, ಎಲ್ಲಾ ರಸ್ತೆಗಳಿಗೂ ಸಿನಿಮಾ ನಟರದ ಹೆಸರುಗಳು ಇಡ್ತಾ ಇದ್ದಾರೆ ಹೊರತು, ಒಂದ್ ಸಾವಿರ ವರ್ಷದಿಂದ ಕೆಲಸ ಮಾಡಿರೋ ಪಂಪನ ಹೆಸರನ್ನ ಇಡ್ಬೇಕಲ್ವಾ?
ಹ್ಮ್ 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 ಹೌದು ಸರ್.
ಪಂಪ ಮಹಾಕವಿ ರಸ್ತೆ ಅಂತ ಚಾಮರಾಜಪೇಟೆ ಸಾಹಿತ್ಯ ಪರಿಷತ್ತಿನ ರಸ್ತೆ ಇದೆಯಲ್ಲ, ಅಲ್ಲಿತ್ತು.
ಹ್ಮ್
ಪಾಪ ನಮ್ಮ ಆ ಸಾಹಿತ್ಯ ಪರಿಷತ್ತಿನ ಹಿಂದಿನ ಆ ಒಂದು ವಾರದಿಂದ ಅಧ್ಯಕ್ಷರಾಗಿದ್ದಂತವರು ಡಾಕ್ಟರ್ ಮಹೇಶ್ ಜೋಶಿ ಅವರು.
ಹ್ಮ್ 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 ಹ್ಮ್
ಅವರು ಅದನ್ನು ಏನೋ ಕಿತ್ತಾಕಿದ್ರು ಅಂತ ಒಂದು ಬಹಳ ದೊಡ್ಡ ಆ ವಿವಾದ ಶುರುವಾಗಿತ್ತು.
ಹ್ಮ್ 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 ಹ್ಮ್
ಅವ್ರು ಏನ್ ಮಾಡಿದ್ರೋ ಗೊತ್ತಿಲ್ಲ. ಪಂಪನ್ನ, ಪಂಪ ಕವಿಯ ಹೆಸರನ್ನ ಯಾವ್ದು ರಸ್ತೆಗೂ ಇಟ್ಟಿಲ್ಲ ನಾವು.
ಅದನ್ನು ತೆಗೆದ್ಬಿಟ್ಟಿದಾರ ಸರ್ ಹಾಗಾದ್ರೆ?
ಇನ್ನು ಏನೋ ಅದೇನೋ ಅದೊಂದು ಗುಲ್ಲೆದ್ದಿತ್ತು.
ಹ್ಮ್
ಆ ನಾನು ಅವಾಗ ಹೇಳ್ದೆ, ನೋಡಪ್ಪ, ಕನ್ನಡ ಸಾಹಿತ್ಯ ಪರಿಷತ್ತಿನ ರಸ್ತೆ ಅಂದ್ರೆ ಬೇರೆ ಅಲ್ಲ, ಪಂಪ ಮಹಾಕವಿ ರಸ್ತೆ ಅಂದ್ರೆ ಬೇರೆ ಅಲ್ಲ, ಕನ್ನಡ ಮತ್ತು ಪಂಪ ಎರಡು ಒಂದೇ.
ಹ್ಮ್ ಹ್ಮ್ ಹೌದು ಸರ್.
ಪಂಪನ್ನ ನೆನಪು ಮಾಡ್ಕೊಳ್ಳದಲ್ಲೇ ನೀವು ಕನ್ನಡ ಕನ್ನಡ ಅಂದ್ರೆ ನಡೆಯಲ್ಲ ನಿಮ್ದು ಅಂತ ಹೇಳಿ ಅವರಿಗೆ ಮಧುರ ಮಧುರವೀ ಇದು ಅನ್ನೋ ರೀತಿಯಲ್ಲೇ ಹೇಳಿದೀನಿ ನಾನು.
ಹ್ಮ್ ಹ್ಮ್
ಆದ್ರೆ ಆ ಅದೇನಾಗಿದೆಯೋ ಈಗ ನೀವು ಅದನ್ನ ಚೆಕ್ ಮಾಡ್ಕೋಬೇಕಾಗತ್ತೆ.
ಖಂಡಿತ ಮಾಡ್ತೀನಿ ಸರ್.
ಹ ಸೊ ಈಗ ನಮ್ಮ ಡಾಕ್ಟರ್ ಗಾಯತ್ರಿ ಅವರು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸನ್ಮಾನ್ಯ ನಿರ್ದೇಶಕರು, ಅವರಿಗೆ ಆಡಳಿತಾಧಿಕಾರಿಯಾಗಿದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಉತ್ಸಾಹ ಇದೆ, ಅವ್ರು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ.
ಹ್ಮ್ ಹ್ಮ್
ಅವ್ರ ಜೊತೆಲಿ ನೀವು ಮಾತಾಡಿದ್ರೆ ಅದ್ರ ಬಗ್ಗೆ ಎಲ್ಲ ಏನ್ ಮಾಡಬಹುದು ಅಂತ ಗೊತ್ತಾಗುತ್ತೆ.
ಹ್ಮ್
ಮತ್ತು ಪಂಪನ ಸ್ಮಾರಕ ಮಾಡೋದಕ್ಕೂ ಕೂಡ ಡಾಕ್ಟರ್ ಗಾಯತ್ರಿ ಅವರಿಗೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಅವ್ರು ಮನಸ್ಸು ಮಾಡಿದ್ರೆ ಮಂತ್ರಿಗಳಿಗೆ, ಸರ್ಕಾರಕ್ಕೆ, ಆಮೇಲೆ ಸರ್ಕಾರದ ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಬೇಕಾದ್ರೆ ನಾವು ಎಲ್ಲ ಅವ್ರ ಜೊತೆಲಿ ನಿಂತ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವರು ಮತ್ತು ಪುರುಷೋತ್ತಮ ಬಿಳಿಮಲೆ ಅವರು ಮನಸ್ಸು ಮಾಡಿದ್ರೆ ಖಂಡಿತ ಪಂಪನನ್ನ, ಅವನ ನೆನಪನ್ನ ಚಿರಸ್ಥಾಯಿಯಾಗಿ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಶಶಿರೇಖಾ,
ಖಂಡಿತ ಒಳ್ಳೆ ಮಾತುಗಳನ್ನು ಹೇಳಿದ್ರೆ ಸರ್. ಈಗ ನೀವು ಹೇಳಿದ್ರಿ ನಮ್ ಸಿನಿಮಾ ನಟರ ಬಗ್ಗೆ ಜನರಿಗೆ ಗೊತ್ತಿರುತ್ತೆ, ಆದ್ರೆ ಪಂಪನ್ ಬಗ್ಗೆ ಗೊತ್ತಿಲ್ಲ. ಪಂಪ ಎಲ್ಲಾ ಕಾಲಕ್ಕೂ ಸಲ್ಲುವ ಮಾತನ್ನ ಹೇಳಿದಾನೆ. ಆ ಮಾತನ್ನ ಹೇಳ್ತಾ ಅವನ ಬಗ್ಗೆ ಸ್ಕಿರ್ ಪರಿಚಯವನ್ನ ಹಾಗೆ ಹೇಳಿ ಮಾತ್ ಮುಗ್ಸೋಣ ಸರ್.
ನೀವ್ ಹೇಳ್ತೀರಾ, ನಾನ್ ಹೇಳ್ಬೇಕು?
ನೀವೇ ನೀವೇ ಹೇಳ್ಬೇಕು ಸರ್, ತಾವು ಮೇಷ್ಟ್ರು.
ಏ ಎಷ್ಟು ಅಂತ ಹೇಳಿದ್ರಿ ನೀವು ಪಂಪನ ಬಗ್ಗೆ ಹೇಳೋದಕ್ಕೆ ಕಲ್ತ್ಕೋಬೇಕು.
ಅಲ್ಲ, ಒಂದೆರಡು ಈಗ ಯಾರು ಎಷ್ಟೇ ತೀವಿದ್ರು ನಾನ್ ಕನ್ನಡ ನಡಿ ಬನವಾಸಿ ದೇಶವನ್ನೇ ನನ್ನ ಮನಸ್ಸು ನೆನೆಯುತ್ತೆ ಅಂತ ಹೇಳ್ತಾರಲ್ಲ ಪಂಪ, ಅದನ್ನ ಹೇಳಲೇಬೇಕು ಸರ್ ಇವತ್ತು.
ಆ ಹ್ಮ್ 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 ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತಾನೆ.
ಹ್ಮ್
ಆರಂಕುಶವಿಟ್ಟೊಡಂ, ಯಾರಯ್ಯ ನನ್ನ ಮೇಲೆ ಅಂಕುಶ ಇಡೋರು, ಅಂಕುಶ ಅಂದ್ರೆ ಆನೆಗೆ ಅದನ್ನ ನಿಯಂತ್ರಣ ಮಾಡಕ್ಕೆ ಬಳಸುವಂತ ಒಂದು ಸಾಧನ.
ಹ್ಮ್
ಇಲ್ಲಿ ಪಂಪ ನನ್ ನಾನೇ ಒಂದು ಆನೆ, ನಾನು ಕನ್ನಡದ ಆನೆ, ನನಗೆ ಯಾವನು ನನಗೆ ಅಂಕುಶ ಇಡಕ್ ಬರ್ತಾನೆ, ಅಕಸ್ಮಾತ್ ಆಗಿ ಯಾವನಾದ್ರೂ ಇಟ್ರು ಕೂಡ ನಾನು ಅದನ್ನ ಕೇರೆ ಮಾಡಲ್ಲ. ಆರಂಕುಶ ಬಿಟ್ಟೊಡಂ ನೆನೆವುದು ಎನ್ನ ಮನಂ. ನನ್ನ ಮೈ ಏನಾದ್ರೂ ಇಲ್ಲೆಲ್ಲ ಇರ್ಬೋದು, ಆದ್ರೆ ನನ್ನ ಮನಸ್ಸೆಲ್ಲಿದೆ?
ಬನವಾಸಿ
ಬನವಾಸಿ ದೇಶದಲ್ಲಿದೆ. ನೆನೆವುದೆನ್ನ ಮನಂ ಬನವಾಸಿ ರೀ. ಎಂತ ಅದ್ಭುತವಾದ ಮಾತ್ರಿ. ಒಂದ್ ಸಾವಿರ ವರ್ಷದಿಂದ ಆ ಮಹಾಕವಿ ಪುಣ್ಯಾತ್ಮ ಹೇಳಿದನಲ್ಲ, ಅವನ್ ನೆನಪು ಕನ್ನಡಿಗರಾದ ನಮ್ಗಿರ್ಬೇಕಾ ಬೇಡವಾ? ಅದೊಂದಲ್ಲ, ನಿಮ್ಗೆ ಪಂಪನ್ನ ಓದ್ಬೇಕು ಸರಿಯಾಗಿ. ಇದೆಲ್ಲ ನಾನು ಫೋನಲ್ಲಿ ಹೇಳ್ಬೇಕೇನ್ರಿ?
ಪಂಪಂದೇ ಒಂದ್ ಚಾಪ್ಟರ್ ಮಾಡೋಣ ಸರ್. ಇವತ್ತು ಪಂಪನ್ನ ಪರಿಚಯಿಸಿದೀವಿ. ಖಂಡಿತ ನಾ ಎಲ್ರು ಪಂಪನ್ನ ಕೊಂಡು ಓದ್ಬೇಕು, ಇಲ್ಲ ಹಳೆಗನ್ನಡವನ್ನ ಕ್ಲಾಸ್ಗಳು ಇರ್ತವೆ ಕಲಿಬೇಕು ಅಂತ ಹೇಳ್ತಾ ಸರ್, ಇದುವರೆಗೂ ಪಂಪನ್ನ ಪರಿಚಯಿಸಿದ್ದೀರಾ ಪರಿಚಯಿಸಿದ್ದೀರಾ ಸ್ಮಾರಕಕ್ಕಾಗಿ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ ಸರ್. ನಮಸ್ಕಾರ.
ಆಯ್ತಮ್ಮ, ಆಯ್ತು, ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.